ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಬಿದಿಗೆ, ಪುಷ್ಯ ನಕ್ಷತ್ರ. ದಿನಾಂಕ 15-1-2025ನೇ ಬುಧವಾರ. ಮುಖ್ಯಾಂಶಗಳು. ಜಗದ್ಗುರುಗಳ ಆಶೀರ್ವಾದ ಪಡೆದ ಗ್ಲೋಬಲ್ ಸಿಟಿಸನ್ ರಾಜಶ್ರೀ ಭೂಪೇಂದ್ರ ಮೋದಿ. ಸಂಕ್ರಾಂತಿ ಸಂಭ್ರಮ. ಸುದ್ದಿಯ ವಿವರ. 144 ವರ್ಷದ ನಂತರ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತಿದ್ದು, ಇದರಲ್ಲಿ ಶ್ರೀ ಶಾರದಾ ಪೀಠದ ಶಂಕರಾಚಾರ್ಯ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಸಹಿತ ನಾಲ್ಕು ಆಮ್ನಾಯ ಪೀಠದ ಸ್ವಾಮೀಜಿಗಳು ಭಾಗವಹಿಸಲಿದ್ದಾರೆ ಎಂದು ಗ್ಲೋಬಲ್ ಸಿಟಿಸನ್ ರಾಜಶ್ರೀ ಭೂಪೇಂದ್ರ ಮೋದಿ ಹೇಳಿದರು. ಶ್ರೀಮಠದ ಶಂಕರ ಕೃಪದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. 1881ರ ನಂತರ ಮಹಾಕುಂಭಮೇಳ ನಡೆಯುತ್ತಿದ್ದು, ಫೆಬ್ರವರಿ 25ರಂದು ನಾಲ್ವರು ಶಂಕರಾಚಾರ್ಯರು ಪ್ರಯಾಗ್ರಾಜ್ಗೆ ಆಗಮಿಸಲಿದ್ದಾರೆ ಎಂದರು. ಕ್ರೋಧಿ ಸಂವತ್ಸರದ ಮಕರ ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮದಿಂದ ಮಂಗಳವಾರ ಆಚರಿಸಲಾಯಿತು. ಸಂಕ್ರಾಂತಿ ಹಬ್ಬವನ್ನು ಮನೆ ಮನೆಯಲ್ಲಿ ವಿಶೇಷ ಪೂಜೆ ಮಾಡುವ ಮೂಲಕ ಆಚರಿಸಲಾಯಿತು. ಹೊಸ ಬಟ್ಟೆ ಧರಿಸಿ ಮಹಿಳೆಯರು, ಮಕ್ಕಳು ಮನೆ ಮನೆಗೆ ತೆರಳಿ ಸಂಕ್ರಾಂತಿ ಶುಭಾಶಯ ಕೋರಿ ಸಂಕ್ರಾಂತಿ ಎಳ್ಳು ಬೆಲ್ಲ ವಿತರಿಸಿದರು. ಮೆಣಸೆ ಬಳಿಯ ಬಸ್ ತಂಗುದಾಣದಲ್ಲಿ ಮೃತಪಟ್ಟಿದ್ದ ಪುರುಷನ ಶವವನ್ನು ಸೋಮವಾರ ತುಂಗಾ ನದಿ ದಂಡೆಯಲ್ಲಿ ಹೂಳಲಾಯಿತು. ಮೃತಪಟ್ಟಿದ್ದ ಪುರುಷನನ್ನು ಹರೀಶ ಪೂಜಾರಿ ಎಂದು ಗುರುತಿಸಲಾಗಿದ್ದರೂ ಅವರ ವಿಳಾಸ ಅಥವಾ ಸಂಬಂಧಿಕರ ಮಾಹಿತಿ ದೊರಕಿರಲಿಲ್ಲ. ಮೃತಪಟ್ಟ ಹರೀಶ ಪೂಜಾರಿ ಆಧಾರ್ ಕಾರ್ಡ್ ಅಥವಾ ಯಾವುದೇ ಮಾಹಿತಿ ಇಲ್ಲದೆ ಇದ್ದುದರಿಂದ ಸಾರ್ವಜನಿಕ ಆಸ್ಪತ್ರೆ ಶವಾಗಾರದಲ್ಲಿ ಐಸ್ನಲ್ಲಿ ಶವವನ್ನು ಇಡಲಾಗಿತ್ತು. 4 ದಿನದ ನಂತರವೂ ಯಾರೂ ವಾರಸುದಾರರು ಬಂದಿಲ್ಲದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಮತ್ತು ಮೆಣಸೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿಯಮದಂತೆ ಅನಾಥ ಶವ ಎಂದು ಪರಿಗಣಿಸಿ ಸೂಕ್ತ ಸಂಸ್ಕಾರ ನಡೆಸಿ ಶವವನ್ನು ಹೂಳಲಾಯಿತು. ಈ ಸಂದರ್ಭದಲ್ಲಿ ಮೆಣಸೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಭೂಷಣ್, ಪೊಲೀಸ್ ಇಲಾಖಾ ಸಿಬ್ಬಂದಿ ಹಾಜರಿದ್ದರು. ಕುವೆಂಪು ವಿಶ್ವವಿದ್ಯಾನಿಲಯದ ಶಂಕರಘಟ್ಟದಲ್ಲಿ ಎಂಕಾಂ ವ್ಯಾಸಂಗ ಮಾಡುತ್ತಿರುವ ಮೆಣಸೆಯ ಶರಣ್ಯ ರಿಪ್ಪನ್ಪೇಟೆ ಕಾಲೇಜಿನಲ್ಲಿ ನಡೆದ ತರ್ಕತತ್ವ ಎಂಬ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದಾರೆ. ಬಹುಮಾನವು ನಗದು, ಪ್ರಮಾಣ ಪತ್ರ ಮತ್ತು ಟ್ರೋಫಿಯನ್ನು ಒಳಗೊಂಡಿದೆ. ಇವರು ಜಯಪುರ ಬಿಜಿಎಸ್ ಕಾಲೇಜಿನಲ್ಲಿ ಬಿಕಾಂ ಪದವಿ ಪಡೆದಿದ್ದರು. ಮೆಣಸೆ ರೇಣುಕಾಂಬ ನಗರದ ಆನಂದ ಶೆಟ್ಟಿ ಮತ್ತು ಶಶಿಕಲಾರವರ ಪುತ್ರಿ. ಸೋಮವಾರ ನಿರೀಕ್ಷೆ ಇಲ್ಲದೆ ಮಧ್ಯರಾತ್ರಿ ಮಳೆ ಸುರಿದಿದ್ದು, ಕಣದಲ್ಲಿ ಹರಡಿದ್ದ ಕಾಫಿ, ಹಣ್ಣಡಿಕೆ ಮತ್ತು ಚಪ್ಪರದಲ್ಲಿದ್ದ ಅಡಕೆ ಮಳೆಗೆ ಸಿಲುಕುವಂತಾಯಿತು. ಕಲ್ಕಟ್ಟಿಯ ಸುಮನ ಮತ್ತು ಭೋಜಶೆಟ್ಟಿ ಪುತ್ರಿ ಅನಿಲ ಸಂಕ್ರಾಂತಿ ಹಬ್ಬದ ಮುನ್ನಾ ದಿನ ಕಡೆ ಮನೆ ವಾನಪ್ರಸ್ಥಾಶ್ರಮದಲ್ಲಿ ಉಪಹಾರ ನೀಡಿ, ಉಡುಗೊರೆ ನೀಡಿ ಆಶೀರ್ವಾದ ಪಡೆದರು. ವ್ಯವಸ್ಥಾಪಕ ಕೇಶವನ್, ಗೋಕುಲದಾಸ ನಾಯಕ್, ಡಾಕ್ಟರ್ ರವೀಶ್ ಕಾಮತ್ ದಂಪತಿ, ಜೆಸಿಐ ಮಾಜಿ ಅಧ್ಯಕ್ಷರಾದ ಮಂಜುನಾಥ ಗೌಡ, ಹೆಗ್ಗದ್ದೆ ಶಿವಾನಂದರಾವ್, ಪ್ರಕಾಶ್, ಛಾಯಾಪತಿ, ಭಾಗ್ಯ, ಜಯಶ್ರೀ, ಸುಮಾ ಮತ್ತು ಗುರುಮೂರ್ತಿ ಇದ್ದರು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಟೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.